ಹಾಯ್, ಎಲ್ರಿಗೂ ನಮಸ್ಕಾರ. ನಾನು Lakkappa Jiddimani, M.Sc.Agri, ಅನ್ನದಾತ ಆಗ್ರೋ ಕೇಂದ್ರ, ನಿಪನಾಳ್. ಇವತ್ತು ನಾವು ಯಾವುದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಮೊಸಾಯಿಕ್ ಬಯೋಸೈನ್ಸ್ ಕಂಪ್ನಿಯವ್ರದ್ದು ಒಂದು ಪ್ರಾಡಕ್ಟ್ ಬಂದಿದೆ. ಆ ಪ್ರಾಡಕ್ಟ್ ಬಗ್ಗೆ, ಅದರಿಂದ ಉಪಯೋಗ ಏನೈತಿ, ಅದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ಡಿಸ್ಕಷನ್ ಮಾಡೋಣ. ಮೊಸಾಯಿಕ್ ಕಂಪ್ನಿ ಪ್ರಾಡಕ್ಟ್ ಯಾವುದಪ್ಪ ಅಂದ್ರೆ Renuvis ಅಂತೇಳಿ. ಪಾಸ್ಪೋ ಪ್ರೋ ಅಂತ ಒಂದು ಬರುತ್ತದೆ, ಆಮೇಲೆ ಪಾಸ್ಪೋ ಪ್ರೋ ಕೋಟ್ ಅಂತೇಳಿ ಎರಡು ಪ್ರಾಡಕ್ಟ್ ಬರ್ತಾವೆ. ಈ ಪ್ರಾಡಕ್ಟ್ನ ಯಾಕೆ ಯೂಸ್ ಮಾಡಬೇಕು, ಇದರಿಂದ ಅನುಕೂಲತೆ ಏನೈತಿ, ಆಮೇಲೆ ನಾವು ಕೆಮಿಕಲ್ ಆಲ್ರೆಡಿ ಯೂಸ್ ಮಾಡಕತ್ತೀವಿ, ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಪ್ರಯೋಜನ ಏನು ಬರ್ತೈತಪ್ಪ ಭೂಮಿಯಲ್ಲಿ ಅಂತಂದ್ರೆ, ಈ ಔಷಧಿಯನ್ನು ನಾವು ಭೂಮಿಗೆ ಹಾಕೋದ್ರಿಂದ ಏನಾಗ್ತೈತಿ, ರೂಟ್ ಡೆವಲಪ್ಮೆಂಟ್ ಆಗೈತಿ, ಅಂದ್ರೆ ಬೇರುಗಳ ಬೆಳವಣಿಗೆ ಜಾಸ್ತಿ ಆಗ್ತೈತಿ. ಆಮೇಲೆ ನೀವು ಎಕ್ಸ್ಟ್ರಾ DAP ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್ನ ಹಾಕೋದನ್ನು ಕಡಿಮೆ ಮಾಡ್ಬೋದು. ಆಮೇಲೆ ಫ್ಲವರ್ ಆಗಲಿ, ಹೂವಿಂದ ನಂಬರ್ ಆಫ್ ಫ್ಲವರ್ಸ್ ಆಗಲಿ, ಆಮೇಲೆ ಸ್ಟೆಮ್ ಗ್ರೋತ್ ಆಗಲಿ ಜಾಸ್ತಿ ಆಗ್ತೈತಿ. ಆಮೇಲೆ ಏನಾಗ್ತೈತಪ್ಪ ಅಂದ್ರೆ, ಇದೆಲ್ಲ ಆಗೋದ್ರಿಂದ ನಿಮ್ಗೆ ಲಾಸ್ಟಕ್ಕೆ ಫೈನಲ್ ಏನಾಗ್ತೈತಿ, ಒಳ್ಳೆ ಇಳುವರಿಯನ್ನ ಪಡಿಬೋದು. ಇದನ್ನ ಯಾಕೆ ಹಾಕಬೇಕು, ಇದರಲ್ಲಿ ಏನು ಅಂತ ಮಹತ್ವ ಐತಪ್ಪ ಅಂತಂದ್ರೆ, ಫಾಸ್ಫೋ ಪ್ರೋ ಅಂತಂದ್ರೆ ಏನು, ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತೇಳಿ. ಇದು ಬಯೋ ಫರ್ಟಿಲೈಸರ್ ಬರ್ತೈತಿ. ಇದನ್ನ ಹಾಕೋದ್ರಿಂದ ಭೂಮಿಯಲ್ಲಿ ಏನಾಗ್ತೈತಿ, ನಿಮ್ಗೆ ಫಾಸ್ಫರಸ್ ಅನ್ನೋದು ಭೂಮಿಯಲ್ಲಿ ಆಲ್ರೆಡಿ ಐತಿ, ಅದ ಬೇರುಗಳಿಗೆ ಅವೈಲೇಬಲ್ ಇರೋದಿಲ್ಲ. ಅಂದ್ರೆ ಏನ, ಇಲ್ಲಿ ಫಾಸ್ಫರಸ್ ಅಂದ್ರೆ ನೀವು ಫಾರ್ ಎಕ್ಸಾಂಪಲ್ DAP ಏನೋ ಅಂತಿರಲ್ಲ, ಈ ಥರ ನಿಮ್ಗೆ ಗೊಬ್ಬರ ಇದ್ರನ್ನ ಈ ಬೇರ ಏನಾಗ್ತೈತಿ, ಹೀರ್ಕೊಳಕ ಬಿಡ್ತಿರೋದಿಲ್ಲ. ಅದ ಭೂಮಿಯಲ್ಲಿ ಇರ್ತಕ್ಕಂಥ ಫಾಸ್ಫರಸ್ ಜೊತೆ ಜೊತೆ ಮತ್ತು 7 ನ್ಯೂಟ್ರಿಯೆಂಟನ್ನು, ಭೂಮಿಯಲ್ಲಿ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಗಳನ್ನು ಬೇರು ಈಸಿಯಾಗಿ ಹೆಂಗೆ ಹೀರ್ಕೊಳ್ಬೇಕಪ್ಪ ಅಂತಂದ್ರೆ ಈ ಫಾಸ್ಫೋ ಪ್ರೋ ಅನ್ನೋದು ಹೆಲ್ಪ್ ಮಾಡ್ತೈತಿ. ಅಂದ್ರೆ ಏನು ಮಾಡತೈತಿ, ಅನ್ಅವೈಲೇಬಲ್ ಫಾರ್ಮ್ದಲ್ಲಿ ಇರ್ತಕ್ಕಂಥ ಫಾಸ್ಫೇಟನ್ನು ಅವೈಲೇಬಲ್ ಫಾರ್ಮಿಗೆ ಕನ್ವರ್ಟ್ ಮಾಡ್ತೈತಿ. ಅದರಿಂದ ಏನಾಗ್ತೈತಿ, ನಿಮಗೆ ಬೆಳೆಗಳ ಒಳ್ಳೆ ಬೆಳವಣಿಗೆನ ಮಾಡ್ತೈತಿ. ಇದನ್ನ ಯಾವ ಥರ ಯೂಸ್ ಮಾಡ್ಬೋದು, ಫಾಸ್ಫೋ ಪ್ರೋ ಅನ್ನೋದನ್ನ ಏನು ಮಾಡ್ಬೋದು, ನೀವು ಡ್ರೆಂಚ್ ಮಾಡ್ಬೋದು, ಇಲ್ಲ ಡ್ರಿಪ್ ಮುಖಾಂತರ ಬಿಡ್ಬೋದು. ಪ್ರತಿ ಎಕರೆಗೆ 1 ಲೀಟರ್ ಅಂತೆ ಬಿಡ್ಬೋದು. ಆಮೇಲೆ ಫಾಸ್ಫೋ ಪ್ರೋ ಕೋಟ್ ಅನ್ನುವಂಥದ್ದು ಹೆಂಗೆ ಯಾವ ಥರ ಯೂಸ್ ಮಾಡ್ಬೋದು ಅಂದ್ರೆ, ಫರ್ಟಿಲೈಸರ್ದಲ್ಲಿ ಕೋಟಿಂಗ್ ಮುಖಾಂತರ, ಅಂದ್ರೆ ನೀವು ಫರ್ಟಿಲೈಸರ್ ಏನು ಕಲಿಸ್ತಿರ್ತಾರಲ್ಲ ಅದರಲ್ಲಿ ಸುರಿವಿ ಅದನ್ನು ಕೋಟಿಂಗ್ ಥರ ನೀವು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ ಕೇಸಿಂದ ಫರ್ಟಿಲೈಸರ್ ಜೊತೆನ ಯೂಸ್ ಮಾಡ್ಬೋದು. ಇದು ಒಂದು ಅಡ್ವಾಂಟೇಜ್ ಏನೈತಪ್ಪ ಅಂತಂದ್ರೆ, ಭಾಳಷ್ಟು PSB ಬರ್ತಾವಲ್ಲ, ಅಂದ್ರೆ ಫಾಸ್ಫೇಟ್ ಸೊಲ್ಯೂಷನ್ ಬ್ಯಾಕ್ಟೀರಿಯಾ, ನೀವು ಅದನ್ನು ಕೆಮಿಕಲ್ ಜೊತೆ ಮಿಕ್ಸ್ ಮಾಡೋಕ್ಕಾಗಲ್ಲ. ಬಟ್ ಇದೇನೈತಿ, ನೀವು ಫರ್ಟಿಲೈಸರ್ ಜೊತೆ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದ್ರ ಜೊತೆ ಜೊತೆ ಏನಾಗ್ತೈತಿ ಅಂದ್ರೆ, ನೀವು ಓನ್ಲಿ ಫಾಸ್ಫೇಟನ್ನ ಬೆಳೆ ಸಪ್ಲೈ ಮಾಡೋದಿಲ್ಲ, ಇದ್ರ ಜೊತೆ ಜೊತೆ ಜಿಂಕ್ ಆಗಲಿ, ಫೆರಸ್ ಆಗಲಿ, ಮ್ಯಾಂಗನೀಸ್, ಮ್ಯಾಗ್ನೇಷಿಯಂ, ನೈಟ್ರೋಜನ್, ಸಲ್ಫರ್ನ ಈ ಥರನ ಬೇರುಗಳಿಗೆ ಹೀರ್ಕೊಳ್ಳೋಂಥ ಶಕ್ತಿಯನ್ನ ಇದು ತುಂಬ್ತದೆ. ಇದು ಯಾವ ಕಂಪ್ನಿ ಐತಿ ಅಂದ್ರೆ ಮೊಸಾಯಿಕ್ ಬಯೋಸೈನ್ಸ್ ಐತಿ. ಆಮೇಲೆ ನೀವು ಇದು ಮೊಸಾಯಿಕ್ ಬಯೋಸೈನ್ಸ್ ಬಿಟ್ಟು ಬೇರೆ ಕಂಪ್ನಿದು ಇದ್ರೂ ಕೂಡ ನೀವು ಬೆಳೆಗಳಿಗೆ ಯೂಸ್ ಮಾಡ್ಬೋದು. ಇವನ್ ಮೊಸಾಯಿಕ್ ಇದು MNC company, ಇದು ಪ್ರಾಡಕ್ಟ್ ಚೆನ್ನಾಗೈತಿ, ನಾವು ಆಲ್ರೆಡಿ ಯೂಸ್ ಮಾಡಿದ್ವಿ, ರಿಸಲ್ಟು ಬೆಸ್ಟ್ ಬಂದೈತಿ. ಬಟ್ ಇವನ್ ನೀವು ಬೇರೆ ಕಂಪ್ನಿದು ಐತಿ ಪ್ರಾಡಕ್ಟ್ ಸರ್ ನಮ್ಮ ಕಡೆ ಅಂತಂದ್ರೆ ನಾವು ಅದನ್ನು ಯೂಸ್ ಮಾಡ್ಬೋದು. PSP, but ಆ ಕಂಪ್ನಿದವ್ರನ್ನ ಕೇಳ್ಬೋದು ನೀವು, ಫರ್ಟಿಲೈಸರ್ ಜೊತೆ ಯೂಸ್ ಮಾಡ್ಬೋದನ್ನ ಯಾವ ಥರ ಏನಂತ ಕೇಳ್ಕೊಂಡು ನೀವು ಯೂಸ್ ಮಾಡೋದು. ಮಾಡೋದ್ರಿಂದ ಏನಾಗ್ತೈತಿ, ನೀವು ಫೈನಲಿ ಇಳುವರಿನ ಹೆಚ್ಚಿಗೆ ಪಡಿಬೋದು. ಆಮೇಲೆ ನೀವು DAP ಮತ್ತು ಕಾಂಪ್ಲೆಕ್ಸ್ ಫರ್ಟಿಲೈಸರನ್ನು ಹಾಕೋದ ಕಡಿಮೆ ಆಗ್ತೈತಿ. ಇದಕ್ಕೆ ಮತ್ತೆ ಏನಾದರೂ ನಿಮ್ಗೆ ಹೆಚ್ಚಿಗೆ ಮಾಹಿತಿ ಬೇಕಪ್ಪ ಏನಾದ್ರು ಅಂತಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು Lakkappa Jiddimani, M.Sc.Agri, ಅನ್ನದಾತ ಆಗ್ರೋ ಕೇಂದ್ರ, ನಿಪನಾಳ್, ತಾಲೂಕು ರಾಯಬಾಗ್, ಬೆಳಗಾವಿ ಜಿಲ್ಲೆ. ಏನಾದರೂ ಹೆಚ್ಚಿಗೆ ಇನ್ಫಾರ್ಮೇಷನ್ ಬೇಕತ್ತಪ್ಪ ಅಂದ್ರೆ ನಮ್ಮ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. 9611870896. ನಮಸ್ಕಾರ.